ಧರ್ಮಸ್ಥಳ ಸುತ್ತ ಶವಗಳನ್ನ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದಲ್ಲಿ ಮಹಿಳೆಯರಿಂದ ಉರುಳು ಸೇವೆ ಮಾಡಲಾಗಿದೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆರೋಪಕ್ಕೆ ಸಂಬಂಧಪಟ್ಟಂತೆ ಉರುಳು ಸೇವೆ ಮಾಡಿರೋದು. ಅಪಪ್ರಚಾರ ಮಾಡೋರಿಗೆ ಬುದ್ಧಿ ನೀಡ್ಲಿ, ಮಂಜುನಾಥ ಸದ್ಬುದ್ಧಿ ಕೊಡ್ಲಿ. ಕರವೇ ಮಹಿಳೆ ಕಾರ್ಯಕರ್ತರಿಂದ ಉರುಳು ಸೇವೆ ಮಾಡಲಾಗಿದೆ. ಸುಮಾರು ನಲವತ್ತು ಜನ ಮಹಿಳೆಯರಿಂದ ಉರುಳು ಸೇವೆ ಮಾಡಿರೋದು. ಸೌಜನ್ಯ ಪ್ರಕರಣ ಶೀಘ್ರ ಇತ್ಯರ್ಥವಾಗ್ಲಿ ಅಂತ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಧರ್ಮಸ್ಥಳಕ್ಕೆ ಅಂಟಿರುವಂತ ಕಂಟಕ ದೂರವಾಗಬೇಕು. ದೇವಸ್ಥಾನದ ಅಂಗಣದ ಒಳಭಾಗದಲ್ಲೇ ಉರುಳು ಸೇವೆ ಮಾಡಿರೋದು. ಎಸ್ಐಟಿ ತನಿಖೆ ಸರಿಯಾಗಿ ನಡಿಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿದ್ದಾರೆ ಮಹಿಳೆಯರು.
ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಪ್ರಕರಣ ಆಗಿರ್ಬೋದು ಮತ್ತು ಬೇರೆ ಬೇರೆ ಪ್ರಕರಣಗಳಲ್ಲಿ ಆ ಧರ್ಮಸ್ಥಳ ಚರ್ಚೆಯಲ್ಲಿರುವಂಥದ್ದು. ಅದರ ಮಧ್ಯೆ ಆ ಧರ್ಮಸ್ಥಳದ ಬಗ್ಗೆ ಮತ್ತು ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳಾಗ್ತಾ ಇದೆ, ಆ ಆರೋಪ ಪ್ರತ್ಯಾರೋಪಗಳಾಗ್ತಾ ಇದೆ ಅನ್ನುವಂತಹ ಆರೋಪಗಳು ಕೂಡ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಕನ್ನಡಿಗರ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ವತಿಯಿಂದ ಇಲ್ಲಿ ಒಂದು ಉರುಳು ಸೇವೆಯನ್ನು ಮಾಡಲಾಗಿದೆ. ಯಾವುದೇ ರೀತಿಯಾದ ಅಪಪ್ರಚಾರಗಳಾಗಬಾರ್ದು. ಅದರ ಜೊತೆಗೆ ಈ ಎಲ್ಲ ಪ್ರಕರಣಗಳು ಕೂಡ ಬಹಳ ಕೂಲಂಕುಷವಾದ ಮತ್ತು ಸತ್ ತನಿಖೆಗಳಾಗುವ ಮೂಲಕ ಸತ್ಯಾಸತ್ಯತೆ ಹೊರಗೆ ಬರಲಿ ಅನ್ನುವಂಥದ್ದು. ಇನ್ನು ನಾನೀಗ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮುಂಭಾಗದಲ್ಲಿ ಇದ್ದೀನಿ. ನೀವು ದೃಶ್ಯಗಳಲ್ಲಿ ಗಮನಿಸಬಹುದು, ಆ ಕ್ಷೇತ್ರಕ್ಕೆ ಈಗಲೂ ಕೂಡ ಭಕ್ತರ ಸಂಖ್ಯೆ, ಭಕ್ತರು ಬರ್ತಾ ಇದ್ದಾರೆ, ಭಕ್ತರ ಸಂಖ್ಯೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ. ಅದರ ಜೊತೆಗೆ ಒಂದಷ್ಟು ಸಂಘಟನೆಯ ಪ್ರಮುಖರು ಕೂಡ ಇದ್ದಾರೆ, ಅವರ ಜೊತೆಗೂ ಕೂಡ ನಾನು ಮಾತನಾಡ್ತೀನಿ. ಈಗ ಮೇಡಮ್, ನಿಮ್ಮ ಯಾವ ಕಾರಣಕ್ಕಾಗಿ ಈ ರೀತಿಯಾದಂಥ ಒಂದು ಉರುಳು ಸೇವೆಯನ್ನು ಮಾಡಿದರೆ ಮತ್ತು ಏನು ಸರ್?
ನಾವು ಕನ್ನಡಿಗ ರಕ್ಷಣಾ ವೇದಿಕೆ ವತಿಯಿಂದ ಮಹಿಳಾ ಘಟಕದಿಂದ ವಿಶೇಷವಾಗಿ ಇಂದು ಉರುಳು ಸೇವೆ ಮಾಡಿದ್ದೀವಿ. ಆ ಸನ್ನಿಧಿಯಲ್ಲಿ ಒಂದು ಕೋರಿಕೆ ಇಟ್ಟಿದ್ದೀವಿ. ಈ ಧರ್ಮಸ್ಥಳಕ್ಕೆ ಬಂದಂತಹ ಧರ್ಮ ಅಧರ್ಮ ಬಗ್ಗೆ ಏನು ಕಂಟಕ ನಡೀತಾ ಇದೆ ಅದೆಲ್ಲ ಹೋಗ್ಲಾಡಿಸ್ಬೇಕು. ಮಂಜುನಾಥ ಸ್ವಾಮಿನೇ ಇದಕ್ಕೆ ಒಂದು ಉತ್ತರ ಕೊಡಬೇಕು. ಇಷ್ಟು ವರ್ಷ ಏನೋ ಒಂದು ಅಧರ್ಮಗಳು ನಡ್ಕೊ ಬಂದಿದೆ ಅಂತ ತುಂಬ ನಾವು ನೋಡಿದ್ದೀವಿ. ಆದರೆ ಅದೆಷ್ಟು ಸತ್ಯ ಅನ್ನೋದು ಇನ್ನೂ ಯಾರಿಗೂ ಕೂಲಂಕಷವಾಗಿ ಗೊತ್ತಿಲ್ಲ. ಈಗ ಎಸ್ ಐ ಟಿ ತನಿಖೆ ಶುರುವಾಗಿದೆ. ಆ ಒಂದು ಎಸ್ ಐ ಟಿ ತನಿಖೆಯಿಂದಲಾದರೂ ನಮಗೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ ಅಂತ ನಾವು ಸಹ ಕೋರಿಕೆ ಇಟ್ಟಿದ್ದೀವಿ.
ಯಾವುದೇ ಘಟನೆಗಳಾದಾಗ ಯಾರ ಪರವು ನಿಲ್ಲುವಂಥದ್ದು, ಯಾರ ವಿರುದ್ಧ ನಿಲ್ಲುವಂಥದ್ದು ವಿಚಾರದಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಕೆಲವರು ಅವರ ಪರ ಅವರು ನಿಲ್ತಾರೆ, ಮತ್ತೊಂದು ಮಗದೊಂದು ಅನ್ನುವಂಥ ವಾದಗಳಿವೆ. ನೀವು ಈ ಒಂದು ಸಂಘಟನೆಯ ಪ್ರಮುಖರಾಗಿ ಹೇಳೋದಾದ್ರೆ,
ಖಂಡಿತವಾಗೂ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ, ನಾವು ಇಲ್ಲಿ ಯಾರ ಪರನೂ ಇಲ್ಲ, ನ್ಯಾಯದ ಪರ, ಅನ್ಯಾಯದ ವಿರುದ್ಧ. ಇದನ್ನು ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ನ್ಯಾಯದ ಪರ, ಅನ್ಯಾಯದ ವಿರುದ್ಧ. ಮೊದಲನೇದಾಗಿ ನಾವು ಭಗವಂತನಿಗಿಂತ ಇಲ್ಲಿ ಯಾರು ದೊಡ್ಡವರಿಲ್ಲ. ನಾವು ಶ್ರೀ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಬಂದು ನಮ್ಮ ಕೋರಿಕೆ ಇಟ್ಟಿರೋದಿಷ್ಟೇ. ಏನಪ್ಪ ಅಂದರೆ, ಧರ್ಮಸ್ಥಳ ಅನ್ನೋ ಹೆಸರಿಗೆ ಕಂಟಕ ಬರಬಾರ್ದು. ಧರ್ಮಸ್ಥಳ ಅನ್ನೋ ಹೆಸರಿಗೆ ಯಾರ್ಯಾರ ಅಪಪ್ರಚಾರವನ್ನು ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಕೂಡ ಆ ಭಗವಂತ ಶ್ರೀ ಮಂಜುನಾಥ ಸ್ವಾಮಿ ಇಲ್ಲಿರುವುದೇ ಸತ್ಯವಾದರೆ ಅವ್ರಿಗೆ ಸದ್ಭಕ್ತಿಯನ್ನು ಕೊಡಿ. ಸೌಜನ್ಯನೂ ಕೂಡ ಒಂದು ಹೆಣ್ಣುಮಗು. ಅದೇ ರೀತಿ ಎಷ್ಟು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ ಅವೆಲ್ಲವೂ ಕೂಡ ಪ್ರಕರಣ ಬೆಳಕಿಗೆ ಬರಲಿ, ತೊಂದರೆ ಇಲ್ಲ, ತನಿಖೆಯಿಂದ ಹೊರಗಡೆ ಬರಲಿ. ನಾವು ಅದನ್ನು ಕೂಡ ನೇರವಾಗಿ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಅವರ ಪಾದಕ್ಕೆ ನಮ್ಮ ಪ್ರಶ್ನೆಗಳನ್ನು ಒಪ್ಸಿದ್ದೇವೆ. ಮಂಜುನಾಥ ಸ್ವಾಮಿಗಳ ಹತ್ರ ನಾವು ಒಪ್ಸಿದ್ದೀವಿ, ಅದಕ್ಕೆ ಉತ್ತರನೂ ಮಂಜುನಾಥ ಸ್ವಾಮಿಗಳೇ ಕೊಡ್ತಾರೆ.
ಎಸ್, ಇದಿಷ್ಟು ಅವರ ಮಾತು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಧರ್ಮಸ್ಥಳ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.